ನಾನು ಆಲ್ಮೋಸ್ಟ್ ಮುಂಚಿಂದನೂ ಎಲ್ಲರ ಜೊತೆ ಒಡನಾಟದಲ್ಲೇ ಇದ್ದವನು. ಯಾಕಂದ್ರೆ ನಾನು ಆಕ್ಟಿಂಗ್ ಮಾಡ್ತಾ ಇರ್ಬೇಕಾದ್ರೆ ಎಲ್ಲರೂ ನನ್ನ ಒಡನಾಟದಲ್ಲೇ ಇದ್ದವರು. ಮುಖ್ಯವಾಗಿ ನನ್ನ ತಂಡಕ್ಕೆ ನಾನು thanks ಅಂತ ಹೇಳ್ತೀನಿ. ನನಗೆ ಸಿಕ್ಕಿದವರು ದೇವರಾಜ್ ಪೂಜಾರಿ ಅವರು ಸಿಕ್ಕಿದ್ರು. ಅವ್ರು ಸಿಕ್ಕಿ ಹಿಂಗೆ ನಾವು ಸೇರ್ಕೊಂಡು ಒಂದು ಸಿನಿಮಾ ಮಾಡೋಣ, ಒಂದು ಒಳ್ಳೆ ಸಿನಿಮಾ ಮಾಡೋಣ ಎಲ್ಲ ನಾವು ಸೇರ್ಬಿಟ್ಟು ಅಂತ ಅಂದಾಗ ಆಯ್ತು ಮಾಡೋಣ ಅಂದ್ಬಿಟ್ಟು ಅಲ್ಲಿಂದ ಸ್ಟಾರ್ಟ್ ಆಯ್ತು ನಮ್ಮ ಮತ್ಸ್ಯಗಂಧದ ಜರ್ನಿ. ಸೊ ಹಂಗೆ ಸ್ಟಾರ್ಟ್ ಆಗಿದ್ದು ಒಂದಿನ ನಾವು ಯಾವ್ದು ಇದೇ ಕಿಣಿ ಕಿಣಿ ಸಾಂಗ್ ಏನೋ ಸುಮ್ಮನೆ ಹಾಡ್ತಾ ಇರ್ಬೇಕಾದ್ರೆ ಡೈರೆಕ್ಟ್ರು, ಜಿ ನೀವೇ ಯಾಕೆ ಇದು ಮಾಡಬಾರ್ದು, ಇದು ಇದೆ ಅಲ್ವಾ ಅಂದ್ರೆ, ಏಯ್ ಸುಮ್ಮನಿರ್ರಿ, ಯಾವ ಮ್ಯೂಸಿಕ್ ಎಲ್ಲ ಎಲ್ಲ ದೊಡ್ಡ ಮಟ್ಟದ ಹಂಗೆಲ್ಲ ಇಲ್ಲ ಇಲ್ಲ, ಟ್ರೈ ಮಾಡೋದು ಮಾಡೋಣ, ಆಮೇಲೆ ನೋಡೋಣ ಏನಾಗುತ್ತೆ ನೋಡೋಣ, ಟ್ರೈ ಮಾಡೋಣ. ಟ್ರೈ ಮಾಡೋದಾಗ್ಲಿ ನಮ್ಮ ನಾಗರಾಜ್ ಹೇಳ್ದಂಗೆ ದೇವ ಬಾರೋ ಅಂತ ಒಂದು ಜಸ್ಟ್ ನಮ್ಮ ಟೀಮಿಗೆ ಗೊತ್ತಾಗಕ್ಕೆ ಅಂತ ಒಂದು ದೇವ ಬಾರೋ ಅಂತ ಒಂದು ಸಾಂಗ್ ಅನ್ನ ಮಾಡಿದ್ವಿ. ಆವಾಗ ಎಲ್ಲ ಇಲ್ಲ ಮಾಡಿದ್ರು ವರ್ಕ್ ಆಗತ್ತೆ, ಸೊ ಮಾಡೋಣ ಅಂತ ಅಂದ್ರು. ಫಸ್ಟ್ ನಮ್ದು ರೆಕಾರ್ಡ್ ಆಗಿದ್ದು ಕಿಣಿ ಕಿಣಿ ಅಂತ ನಮ್ಮ ಸಿನಿಮಾದಲ್ಲಿ ಒಂದು ಸಾಂಗ್ ಇದೆ, ನಾನು ಹೇಳ್ದ್ನಲ್ಲ ನಮ್ಮ ತಾಯಿ ಇದು ಅಂತ. ಅದನ್ನ ಟ್ಯೂನ್ ಚೇಂಜ್ ಮಾಡ್ಬಿಟ್ಟು ನಾನು ಮಾಡಿ ಡೈರೆಕ್ಟರ್ಗೆ ಕೇಳಿಸಿದಾಗ ಡೈರೆಕ್ಟರ್ ಅದನ್ನ ಒಪ್ಕೊಂಡು ಇಲ್ಲ ಜಿ ನಾವು ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದ್ವಿ. ಅದು ಸಿನಿಮಾದಲ್ಲಿ ಇದೆ ನಮ್ದು. ಸೊ ಹಿಂಗೆ ಸ್ಟಾರ್ಟ್ ಆಗಿ ಅದ್ರ ನೆಕ್ಸ್ಟ್ ನಮ್ಗೆ ಸಿಕ್ಕಿದ್ದು ಈಗ ಎಲ್ಲವೂ ಆಯ್ತು, ಸಿನಿಮಾ ಮಾಡೋಕೆ ಒಬ್ರು ಪ್ರೊಡ್ಯೂಸರ್ ಬೇಕು, ಅದು ನಮಗ್ ವರ್ಕ್ ಆಗೋರು ಬೇಕು. ಯಾಕಂದ್ರೆ ಈ ತರ ಕಂಟೆಂಟ್ ಅನ್ನ ಮೆಚ್ಕೊಳ್ಳೋರು ಬಹಳ, ಅಂದ್ರೆ ಮಾಡಿದ್ಮೇಲೆ ಮೆಚ್ಕೊಳ್ತಾರೆ, ಕತೆ ಹೇಳಿದಾಗ ಮೆಚ್ಕೊಳ್ಳೋದು ಬಹಳ ಕಷ್ಟ. ಆದ್ರೆ ನಮ್ಮ ವಿಶ್ವನಾಥ್ ಸರ್ ನಮಗೆ ತುಂಬಾ ಚೆನ್ನಾಗಿ ಮಾಡಿದ್ರ ಕತೆಗಳನ್ನ. ಆಮೇಲೆ ಇನ್ನೊಂದು ಪ್ಲಸ್ ಪಾಯಿಂಟ್ ಏನು ಅಂದ್ರೆ, ನಾವು ಮುಂಚೆನೆ ಸಾಂಗ್ಸ್ ಎಲ್ಲ ಮಾಡ್ಬಿಟ್ಟಿದ್ವಿ. ಯಾರಿಗೆ ಅಪ್ರೋಚ್ ಹೋಗ್ಬೇಕಾದ್ರೆ ಒಂದ್ಸತಿ ಸಾಂಗ್ ಇಟ್ಕೊಂಡೇ ಹೋಗ್ತಿದ್ವಿ. ಆಕ್ಚುಲಿ ವಿಶ್ವನಾಥ್ ಸರ್ ನಮ್ಗೆ ಬಂದಿದ್ದು ಸಾಂಗ್ ಇಂದಾನೆ. ಸಾಂಗ್ ಕೇಳ್ಬಿಟ್ಟೆ ಇಲ್ಲ ಮಾಡೋಣ ಅಂತ ಅಂದ್ಬಿಟ್ಟು ಬಂದ್ರು. ಸೊ ಅದು ಒಂದು ಪ್ಲಸ್ ಪಾಯಿಂಟ್ ಆಯ್ತು. ವಿಶ್ವ ಸರ್ thanks ಹೇಳ್ತೀನಿ, ಹಾಗೆ ನಮ್ಮ ಡೈರೆಕ್ಟ್ರಿಗೆ thanks ಹೇಳ್ತೀನಿ. ಹೀಗೆ ಸ್ಟಾರ್ಟ್ ಆಗ್ಬಿಟ್ಟು ನಮ್ದು ಮ್ಯೂಸಿಕ್ ಇಲ್ಲಿವರೆಗೆ ಬಂದು ನಿಂತಿದೆ. ಇನ್ನು ಮುಂದೆ ನೀವು ನಮಗೆ ಹಾರೈಸ್ಬೇಕು, ಪ್ರೋತ್ಸಾಹಿಸ್ಬೇಕು.
ಈ ದೇಸಿ ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಏನಾದ್ರು ಯೂಸ್ ಮಾಡಿದ್ರ ಇದು?
ಹೌದು, ಆಲ್ಮೋಸ್ಟ್ ದೇಸಿ ಇನ್ಸ್ಟ್ರೂಮೆಂಟ್ಸ್ ಅನ್ನ ಯೂಸ್ ಮಾಡಿದ್ವಿ.
ಯಾವ್ಯಾವ್ದು?
ಕಂಜರ ಯೂಸ್ ಮಾಡಿದ್ವಿ, ಆಮೇಲೆ ಫ್ಲೂಟ್ಸು ಆಲ್ಮೋಸ್ಟ್ ಆ ಥರದ್ದು ಯೂಸ್ ಮಾಡಿದ್ವಿ, ಡೋಲಕ್ ಯೂಸ್ ಮಾಡಿದ್ವಿ, ಡಮಾಮಿ ಯೂಸ್ ಮಾಡಿದ್ವಿ. ಡಮಾಮಿ ನಮ್ಮ ಸಿದ್ದಿ ಜನಾಂಗದ್ದು ಇದನ್ನ ಬೀಟ್ ಯೂಸ್ ಮಾಡಿದ್ವಿ.
ಡಮಾಮಿ.
ಡಮಾಮಿ, ಹೌದು, ಡಮಾಮಿ ಯೂಸ್ ಮಾಡಿದ್ವಿ.
ಇವತ್ತು ನಿಮ್ಮ ತಾಯಿಯವರು ಹಾಡ್ತಾರೆ?
ಹೌದು, ಇವತ್ತು ಹಾಡ್ತಾರೆ.
ಹಾಗೆ ನಿಮ್ಮ ತಾಯಿಯವ್ರ ಕೈಯಲ್ಲೂ ಒಂದು ಹಾಡನ್ನ ನೀವು ಸಿನಿಮಾಗೆ ಮುಂದೆ?
ಇಲ್ಲ, ಸಿನಿಮಾಗೆ ಆಡೋದು ಸ್ವಲ್ಪ ಕಷ್ಟ ಆಗ್ಬೋದು ಅವ್ರಿಗೆ. ಯಾಕಂದ್ರೆ ಅವ್ರಿಗೆ ಆ ರಿದಮ್, ಅವ್ರದ್ದೇ ಒಂದು ರಿದಮ್ ಇರುತ್ತೆ. ಸೊ ಅವ್ರ ರಿದಮಲ್ಲೇ ಆಡ್ತಾರೆ ಅವ್ರು. ಈಗ ನಾವು ಇಲ್ಲಿ ಒಂದು ಕೌಂಟ್ ಕೊಡ್ತೀವಿ, 1 2 3, ಅದು ಅವ್ರಿಗೆ ಸ್ವಲ್ಪ ಕಷ್ಟ ಆಗ್ಬೋದು. ಬಟ್ ಟ್ರೈ ಮಾಡ್ತೀನಿ, ಖಂಡಿತವಾಗ್ಲೂ ಟ್ರೈ ಮಾಡ್ತೀನಿ.
ತುಂಬಾ ಫೆಸಿಲಿಟಿ ಇದ್ರೆ AI intelligence ಅಂತ ಇದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಪೂಜಾರಿ ಅವ್ರಿಗೆ ಗೊತ್ತಿರುತ್ತೆ, ಯಾವ ವಾಯ್ಸ್ ಬೇಕಾದ್ರೂ ಮಾಡಿಬಿಡ್ಬೋದು.
ಹೌದು, ಇಲ್ಲ ಇಲ್ಲ, ಟ್ರೈ ಮಾಡ್ತೀನಿ, ಖಂಡಿತವಾಗ್ಲೂ ಟ್ರೈ ಮಾಡ್ತೀನಿ.
ಆ ಸೊಗಡಿನ ಒಂದು ಪದಗಳು ಅವ್ರ ಕಡೆಯಿಂದ ಬಂದಾಗ
ಹೌದು, ಬಹಳ ಚೆನ್ನಾಗಿರುತ್ತೆ. ಆಕ್ಚುಲಿ ಇದೆ ಅದ್ರ ಸಾಂಗ್. ನಾನು ಬೇಕಾದ್ರೆ ನಮ್ಮ ತಾಯಿ ಆಡಿದ್ದನ್ನು ನಾನು ಚೇಂಜ್ ಮಾಡಿದ್ದನ್ನು ಬೇಕಾದ್ರೆ ಹೇಳ್ತೀನಿ. ಕಿಣಿ ಕಿಣಿ ನಾಯ್ ಕಿಣಿ ಜಾಡಾಚಿ ಜಾಂಬಳ ಹೆಚ್ಚುನು ಕಾವ ಜಾಂಬಳ ಬಗುನು ಕಾವ ತಾನ ನಾ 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 ತಾನ ನಾ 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 ನಾ. ಈ ತರ ಒಂದು ಕೊಂಕಣಿ ಸಾಂಗ್ ಬರುತ್ತೆ. ನಾವು ಸಿನಿಮಾದಲ್ಲಿ ಯೂಸ್ ಮಾಡಿದೀವಿ ಅದನ್ನ. ಯಾಕಂದ್ರೆ ಹೊನ್ನಾವರ ಭಾಗ ಕೊಂಕಣಿ ಭಾಗ ಅದು. ಅಲ್ಲಿ ಆ ಕಾರ್ವಿಸ್ ಸ್ವಲ್ಪ ಕೊಂಕಣಿ ಎಲ್ಲ ಮಾತಾಡ್ತಾರೆ. ಅದನ್ನ ಸೊಗಡನ್ನು ಇಟ್ಕೊಂಡು ಮಾಡಿದಂತ ಅದು ಡೈರೆಕ್ಟರ್ ಓಕೆ ಮಾಡಿದ್ರು ಅದನ್ನ. ಸೊ ಹಾಗಾಗ್ಬಿಟ್ಟು.
ನಾನು ಆ್ಯಕ್ಚುಲಿ ನನ್ನ ವೃತ್ತಿ ಸಿನಿಮಾ ಕ್ಷೇತ್ರ ಅಲ್ಲ. ನಾನು construction company open ಮಾಡ್ಕೊಂಡು ನಾನು ಕನ್ಸ್ಟ್ರಕ್ಷನ್ ಕಂಪನಿ ಮಾಡ್ತಾಯಿದ್ದೆ. ಇವರ ಒಡನಾಟ ನನಗೆ ಮೊದಲಿಂದನೇ ಇತ್ತು. ದೇವರಾಜ್ ಪೂಜಾರಿ ಅವರು ಅವಾಗವಾಗ ಕತೆ ಹೇಳ್ತಾಯಿದ್ರು, ಇವರು ಅವಾಗ ಮ್ಯೂಸಿಕ್ ಮಾಡಿ ನಮಗೆ ರಂಜಿಸ್ತಾ ಇದ್ರು. ಇವನ್ನೆಲ್ಲ ನೋಡಿ ಒಂದ್ಸಲಿ ಹಿಂಗೆ ಸಿನಿಮಾ ಮಾಡೋಣ ಅಂತ ಹೇಳಿದ್ರು. ಯಾವುದೋ ಒಂದು ಇದರಲ್ಲಿ ಸಿನಿಮಾ ಬಂದ್ವಿ, ಅತ್ಯುತ್ತಮ ಬಂದಿದೆ ಅಂತ ನಮ್ಗೆ ಅನಿಸ್ತಾ ಇದೆ. ನೀವೆಲ್ಲ ಮಾಧ್ಯಮ ಮಿತ್ರರು ಅದನ್ನು ನೋಡಿ ನೀವು ಇದಕ್ಕೆ ಪ್ರೋತ್ಸಾಹ ಕೊಟ್ಟು ನೀವು ಇದನ್ನು ಬೆಳೆಸ್ಬೇಕು ಅಂತೇಳಿ ನಾನು ಕೇಳ್ಕೊತಾ ಇದ್ದೀನಿ. ಅದರಲ್ಲಿ ಪ್ರಶಾಂತ್ ಸಿದ್ದಿ ಅವರಂತೂ ಭಾಳ ಅತ್ಯುತ್ತಮವಾದಂಥ ಮ್ಯೂಸಿಕ್ ಮಾಡಿದ್ದಾರೆ. ಇದನ್ನು ಹೇಳೋದು.
ಮತ್ಸ್ಯಗಂಧ ಸಿನಿಮಾದಲ್ಲಿ ನಾನು ಒಂದು ಮೇಜರ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಜೊತೆಗೆ ಪ್ರಶಾಂತ್ ಸಿದ್ದಿ ಅವ್ರ ಮ್ಯೂಸಿಕ್ ಬಗ್ಗೆ ಹೇಳಲೇಬೇಕು. ಸ್ಟಾರ್ಟಿಂಗ್ ಮಾಡ್ತೀವಿ ಅಂತ ಡಿಸ್ಕಸ್ ಮಾಡಿದಾಗ ಸ್ವಲ್ಪ ಹೆಂಗ್ ಮಾಡ್ತಾರೆ ಅಂತ ಸ್ವಲ್ಪ ಡೌಟ್ ಇತ್ತು. ಫಸ್ಟ್ ಮಾಡಿದ್ದೆ ಅವರು ದೇವ ದೇವ ಬಾರು ಅಂತ ಒಂದು ಸಾಂಗ್ ಫಸ್ಟ್ ನಮ್ಮ ಟೀಮ್ಗೋಸ್ಕರ ಮಾಡಿದ್ರು. ಅವತ್ತೇ ನಾವೆಲ್ಲ ಕೂತ್ಕೊಂಡು ಡಿಸೈಡ್ ಆಗ್ಬಿಟ್ವಿ, ಚೆನ್ನಾಗಿ ಬರ್ತಿದೆ, ಚೆನ್ನಾಗಿ ಮಾಡ್ತಾರೆ ಅಂತ ಡಿಸೈಡ್ ಆದ್ವಿ. ಇವಾಗ ಒಂದು ಅದ್ಭುತವಾಗಿರುವಂಥ ಸಾಂಗ್ ಕೊಟ್ಟಿದ್ದಾರೆ. ಅದು ಇವಾಗ ಯೂಟ್ಯೂಬಲ್ಲಿ ಸ್ವಲ್ಪ ಚೆನ್ನಾಗೇ ಹೋಗ್ತಾ ಇದೆ. ಅದೇ ಖುಷಿ. ಇನ್ನ ಅವ್ರದ್ದೇ ಇದು ಪ್ರೆಸ್ ಮೀಟ್ ಆಗಿರೋದ್ರಿಂದ ಅವರೇ ಚೆನ್ನಾಗಿ ಮಾತಾಡಬೇಕು. ಎಲ್ಲರಿಗೂ thanks.
Matsyagandha ಅನ್ನುವಂಥ ಒಂದು ಸಿನಿಮಾವನ್ನು ಮಾಡಿದ್ದೀವಿ ಎಲ್ಲ ತಂಡದವರು ಸೇರಿಕೊಂಡು. ಸೊ ಇಲ್ಲಿ ವಿಶೇಷವಾಗಿ ಪ್ರಶಾಂತ್ ಸಿದ್ದಿ ಅವರು ಮ್ಯೂಸಿಕ್ಕನ್ನು ಮಾಡಿದ್ದಾರೆ ಫಸ್ಟ್ ಟೈಮು. ಸೊ ಅವರು ಮ್ಯೂಸಿಕ್ಗೆ ಬಂದಂಥ ರೀತಿ, ಆಮೇಲೆ ಅಲ್ಲಿ ತೊಡಗಿಸ್ಕೊಂಡಂಥ ರೀತಿ ಮತ್ತು ಸಿನಿಮಾದ ಔಟ್ಪುಟ್ ಬಂದ ಮೇಲೆ ನಮಗೆ ಇಷ್ಟು ಚೆನ್ನಾಗಿ ಮ್ಯೂಸಿಕ್ ಮಾಡ್ತಾರ, ಹೇಗೆ ಮಾಡಿದ್ರು ಇವರು ಅನ್ನೋದನ್ನೆಲ್ಲ ನಿಮಗೆ ಒಂಚೂರು ಪರಿಚಯಿಸಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಇದೊಂದು ಸಣ್ಣ ಪ್ರೆಸ್ ಮೀಟನ್ನು ಇಟ್ಕೊಂಡಿದ್ದೀವಿ. ಸೊ ಆ ವಿಚಾರವಾಗಿ ಪ್ರಶಾಂತ್ ಸಿದ್ದಿ ಅವರು ಅವರ ಹಿನ್ನೆಲೆ ಮತ್ತು ಅವರ ಬೆಳೆದು ಬಂದಂಥ ರೀತಿ ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ. ಆ್ಯಕ್ಟರ್ ಆಗಿ ಸಾಕಷ್ಟು ತೊಡಗಿಸ್ಕೊಂಡಿದ್ದಾರೆ, ಪ್ರೂವ್ ಮಾಡ್ಕೊಂಡಿದ್ದಾರೆ. ಸೊ ಸಂಗೀತ ನಿರ್ದೇಶಕರಾಗಿ ಈಗ ಮುಂದೆ ಹೇಗೆ ಹೋಗ್ತಾರೆ ಮತ್ತೆ ಅವ್ರ ಜರ್ನಿ ಹೇಗಿರುತ್ತೆ ಅನ್ನೋದನ್ನ ಅವರು ಅವ್ರ ಬಾಯಲ್ಲಿ ಕೇಳಿ ಚೆನ್ನಾಗಿರುತ್ತೆ. ಸೊ ಸಿನಿಮಾ ಔಟ್ಪುಟ್ ತುಂಬ ಚೆನ್ನಾಗಿ ಬಂದಿದೆ. ಮ್ಯೂಸಿಕ್, ಸ್ಪೆಷಲಿ ಮ್ಯೂಸಿಕ್ ಬಗ್ಗೆ ಹೇಳೋದಾದ್ರೆ ಸಿನಿಮಾದ 5 ಸಾಂಗ್ಗಳು ತುಂಬ ಚೆನ್ನಾಗಿದೆ. ಸೊ ಹಾಗಾಗಿ ಪ್ರಶಾಂತ್ ಅವರು ಇಷ್ಟು ಚೆನ್ನಾಗಿ ಮ್ಯೂಸಿಕ್ ಮಾಡ್ತಾರೆ ಅನ್ನೋದು ನಮಗೆ ಆಶ್ಚರ್ಯ ಆಗ್ಬಿಟ್ಟಿತ್ತು. ಸೊ ಹಾಗಾಗಿ ಒಂದು ಪ್ರೆಸ್ ಮೀಟ್ ಮಾಡೋಣ, ಪ್ರಶಾಂತ್ ಅವ್ರನ್ನ ಒಂದ್ಸರಿ ನೀವು ಕೇಳಿ ಏನು ಅವರ ಅನಿಸಿಕೆ ಅಭಿಪ್ರಾಯಗಳನ್ನ ಅವರೇ ತಿಳಿಸ್ತಾರೆ. Thank you.
Cinema complete ಆಗಿದೆ.
ಇದು ನನ್ನ ಮೂರನೇ ಸಿನಿಮಾ. ಕಪಾಲ ಆದಮೇಲೆ ಮತ್ಸ್ಯಗಂಧ ಮಾಡ್ತಾ ಇರೋದು. So first sir Devaraj sir thank ಮಾಡ್ತೀನಿ. ತುಂಬ ನ್ಯಾಚುರಲ್ ಸಬ್ಜೆಕ್ಟು, ಲೈವ್ ಲೊಕೇಶನ್ಸಲ್ಲಿ ಶೂಟ್ ಮಾಡಿದ್ದೀವಿ. ಸಾಂಗ್ ಶೂಟ್ ಮಾಡುವಾಗಲೇ ತುಂಬ ಅಲ್ಲೇ ಕುಣಿತಾ ಇದ್ವಿ ನಾವೆಲ್ಲ. ಅಂದರೆ ಆ ರೇಂಜಿಗೆ ಆ ಬೀಟ್ ಎಲ್ಲ ನಮಗೆ ತುಂಬ ಇಷ್ಟ ಆಗಿದೆ. ಸೊ ನಮ್ಮ ಪ್ರಶಾಂತ್ ಸರ್ ಅಂತೂ ತುಂಬ ಲೈವ್ಲಿ ಮ್ಯೂಸಿಕ್ ಅನ್ನು ಕೊಟ್ಟಿದ್ದಾರೆ. ಸೊ ಸಿನಿಮಾಗೆ ಒಂದು ಮೈನ್ ಕೀ ಪಾಯಿಂಟ್ ಅಂದರೆ ಮ್ಯೂಸಿಕ್ ಆಗುತ್ತೆ. So all the best sir.
115, 120 cinema ಅಂದರೆ ಸುಮ್ಮನೆ ಅಲ್ಲ.
ಗುರುಗಳೇ.